ನಮಸ್ಕಾರ. ಇವತ್ತಿನ ವಿಷಯ Tata Intra V30 titanium white ಗಾಡಿಯ brief demo. Welcome to video. Engine type ಬಂದು 4 ಸಿಲಿಂಡರ್ನ 1.5 ಲೀಟರ್ಸ್ನ DI engine. ಇದರ CC ಬಂದು 1496. ಇದರ ಪವರ್ ಬಂದು 70 HP. ಇದರ ಟಾರ್ಕ್ ಬಂದು 140 NM. ಹಾಗೆಯೇ ಇದರ ಗ್ರೇಡಬಿಲಿಟಿ ಬಂದು 41%. Intra V30 ಬಂದು ಎಷ್ಟು ಕಂಫರ್ಟ್ ಮತ್ತು ಕನ್ವೀನಿಯನ್ಸ್ ಅಂದರೆ, ಕಮರ್ಷಿಯಲ್ ಗಾಡಿ ಆದರೂ ಆಲ್ಮೋಸ್ಟ್ ಕಾರ್ ಥರದ್ದೇ ಫೀಚರ್ಸು. ಆಲ್ಮೋಸ್ಟ್ 90 ಡಿಗ್ರಿ ಓಪನ್ ಆಗುವಂಥ ಡೋರ್ಸು, ಇದರ ವಿಶಾಲವಾದ ದೊಡ್ಡದಾದ walk through cabin, electrically power assist steering, dashboard mounted gear lever, reclinable and adjustable seating, ಡ್ರೈವರ್ಗೆ ಕಂಫರ್ಟ್ ಝೋನಲ್ಲಿರೋ ABC ಪೆಡಲ್ಗಳು, AC ರೂಪದಲ್ಲೂ ಕೂಡ ಅವೈಲಬಲ್ ಇದೆ. V30 ಎಷ್ಟೊಂದು ಕಾಂಪ್ಯಾಕ್ಟ್ ಅಂದರೆ, ಇದರ ವೀಲ್ ಬೇಸ್ ಕೇವಲ 2450 mm ಮಾತ್ರ. ಇದರಿಂದ ಇದರ TCR ಸಹ ಕೇವಲ 5250 mm. ಇದರಿಂದಾಗಿ ಈ ಗಾಡಿಗೆ ಪಾರ್ಕಿಂಗ್ ಸಮಸ್ಯೆ, ಟರ್ನಿಂಗ್ ಸಮಸ್ಯೆ ಕಾಡುವುದಿಲ್ಲ. ಇನ್ನು ಇದು ಹೆಸರಿಗೆ ಕಾಂಪ್ಯಾಕ್ಟ್ ಆದರೂ ಇದರ ಲೋಡ್ ಬಾಡಿ ಸೆಗ್ಮೆಂಟ್ನಲ್ಲಿ ಸೂಪರ್ಬ್ ಅಂತ ಹೇಳ್ಬೋದು. ಎಷ್ಟಂದರೆ 8 ಅಡಿ 8 ಇಂಚು ಉದ್ದದಾದ, 5 ಅಡಿ 3 ಇಂಚು ಅಗಲವಾದ ದೊಡ್ಡದಾದ ಕಾರ್ಗೋ ಲೋಡಿಂಗ್ ಏರಿಯಾ ಸಿಗುತ್ತೆ. ಇದರಿಂದಾಗಿ ಇದರ GVW ಬಂದು 2565 ಹಾಗೂ ಇದರ RTO passing ಬಂದು 1300 kg. Physically 3 ton load ತೊಗೊಂಡು ಹೋದದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗೆಯೇ ಇದರ ಸ್ಪೇರ್ ಟೈರ್ ಸಹ ನಾರ್ಮಲ್ ಆಗಿ ಉಳಿದಂಥ 4 ಟೈರ್ಗಳಷ್ಟೇ ಆಗಿರುತ್ತೆ. ಹೈ ಲೋಡ್ ಕ್ಯಾರಿ ಮಾಡಲು ಟೈರ್ನ ಸದೃಢತೆಯು ಮುಖ್ಯವಾದ ಪಾತ್ರ ವಹಿಸುತ್ತದೆ. ಯಾವುದೇ ಕಮರ್ಷಿಯಲ್ ಗಾಡಿಯ ಲೋಡ್ ಕ್ಯಾರಿಂಗ್ ಕೆಪಾಸಿಟಿಗೆ ಅದರ ಸಸ್ಪೆನ್ಷನ್ ಸಹ ತುಂಬಾ ಮುಖ್ಯ ಪಾತ್ರ ವಹಿಸುತ್ತದೆ. ಆ ವಿಷಯದಲ್ಲಿ ನಮ್ಮ V30 ಒಂದು ಹೆಜ್ಜೆ ಮುಂದೆನೇ. ಹೇಗೆಂದರೆ ಹಿಂಬದಿಯಲ್ಲಿ 8 ಕಟ್ಟೆ, ಅದು semi elliptical leaf spring suspension. ಅದೇ ಥರ ಮುಂದೆ ಸಹ ಸೆಮಿ ಎಲಿಪ್ಟಿಕಲ್ ಲೀಫ್ ಸ್ಪ್ರಿಂಗ್ 5 ಕಟ್ಟೆ. ಅದರ ಜೊತೆಗೆ ಸ್ಟ್ರಾಂಗ್ ಅಂಡ್ ರಗಡಾದಂತಹ ಆ್ಯಂಟಿ ರೋಲ್ ಬಾರ್ ಮತ್ತು ಸೂಪರ್ಬಾದ ಡಿಫರೆನ್ಷಿಯಲ್. ಎಲ್ಲಕ್ಕಿಂತ ಮುಖ್ಯವಾದ ಸೆಗ್ಮೆಂಟ್ನಲ್ಲೇ strongest chassis frame hydroforming technology ಬಳಸಿ ತಯಾರಿಸಲಾಗುತ್ತದೆ.
BS6 phase 1 ಅಲ್ಲಿ ಬಂದು ನಿಮಗೆ 140 NM torque ಇತ್ತು, ಈಗ 160 ಮಾಡಿದ್ದಾರೆ. 14 ಇಂಚ್ ಟೈರ್. ಇದ್ರಲ್ಲಿ ಬಂದು ನಿಮ್ಗೆ ಏನಂದ್ರೆ ಲೋ ರೆಸಿಸ್ಟೆಂಟ್ ಟೈರ್ ಅಂತ ಕೊಟ್ಟಿದ್ದಾರೆ ಸರ್ BS6 phase 2 ಅಲ್ಲಿ. ಇದರಿಂದ ನಿಮ್ಗೆ ಏನಂತಂದ್ರೆ ಟೈರ್ ಲೈಫ್ ಜಾಸ್ತಿ ಆಗುತ್ತೆ. 8 ಅಡಿ 8 ಇಂಚು ಉದ್ದ ಬರುತ್ತೆ, 5 ಅಡಿ 3 ಇಂಚು ಅಗಲ ಬರುತ್ತೆ, 170 mm ground clearance ಬರುತ್ತೆ. ಹಿಂದೆ 8 ಕಟ್ಟೆ ಕೊಟ್ಟಿದ್ದಾರೆ, ಅದೇ ತರ ಮುಂದೆ 5 ಕಟ್ಟೆ ಬರುತ್ತೆ. ಹೆಡ್ ಲ್ಯಾಂಪ್ ಅಲ್ಲಿ ಬೆಳಕಿನ ವೇಗ ಬಂದು 120 ಮೀಟರ್ ಇನ್ನೂ ಜಾಸ್ತಿ ಅಂದ್ರೆ ಇನ್ಕ್ರೀಸ್ ಆಗಿದೆ. ರೂಟ್ ಮಾಸ್ಟರ್ ಅಂತ ಒಂದು ಐಕಾನ್ ಡಿಸ್ಪ್ಲೇ ಆಗುತ್ತೆ ನಿಮಗೆ ಕ್ಲಸ್ಟರ್ ಅಲ್ಲಿ. ಜೊತೆಗೆ ಇಲ್ಲಿ ಈಕೋ ಸ್ವಿಚ್ ಕೊಟ್ಟಿದ್ದಾರೆ.
V30 ಯಾಕೆ ಇತ್ತೀಚೆಗೆ ಹೆಚ್ಚಿನ ಚಾಲಕರನ್ನು ಆಕರ್ಷಿಸುತ್ತಿದೆ ಅಂದರೆ, ಇದು ಡ್ರೈವ್ ಮಾಡಲು ತುಂಬಾ ಕಂಫರ್ಟ್ ಆದಂತಹ ABC ಪೆಡಲ್ಗಳು, ಇದರ ಸೂಪರ್ಬಾದ ಬ್ರೇಕಿಂಗ್ ಸಿಸ್ಟಮ್, ಮುಂದೆ ಡಿಸ್ಕ್ ಬ್ರೇಕ್, ಹಿಂಬದಿಗೆ ಡ್ರಮ್ ಬ್ರೇಕ್ಸ್, ಹಾಗೆಯೇ ಇದರ ಇ-ಪಾಸ್ ಟೆಕ್ನಾಲಜಿಯನ್ನು ಒಳಗೊಂಡ ಪವರ್ ಸ್ಟೀರಿಂಗ್, ಹಾಗೆಯೇ ಇದರ car like seating position recline ಸಹ ಮಾಡಬಹುದು, ಸೀಟ್ ಹಿಂದೆ ಮುಂದೆ ಅಡ್ಜಸ್ಟ್ ಮಾಡಬಹುದು. ಹಾಗೆಯೇ ಇದರ big glove box, 5+1 gear box ಹಾಗೂ ಇದರ ಸೆಂಟ್ರಲ್ ಲಾಕಿಂಗ್ ಸಿಸ್ಟಮ್. V30ಯಲ್ಲಿ ಸೇವಿಂಗ್ಸ್ ಸಹ ತುಂಬ ಹೆಚ್ಚು. ಹೇಗೆಂದರೆ ಇದರ ಡಿಜಿಟಲ್ ಕ್ಲಸ್ಟರ್ನಲ್ಲಿ ಗೇರ್ ಶಿಫ್ಟ್ ಅಡ್ವೈಸರ್ ಇದೆ. ಹಾಗೆಯೇ ಜೊತೆಗೆ ಈಕೋ ಸ್ವಿಚ್ ಕೊಟ್ಟಿರೋದ್ರಿಂದ ಎರಡೂ ಡ್ರೈವಿಂಗ್ ಮೋಡ್ನಲ್ಲೂ ಯೂಸ್ ಮಾಡಬಹುದು. ಇದರಿಂದ ಇಂಧನದ ಕಡಿಮೆ ಖರ್ಚಾಗುತ್ತದೆ. ಇದರರ್ಥ ಕಡಿಮೆ ಖರ್ಚು, ಹೆಚ್ಚಿನ ಆದಾಯ, ಜೊತೆಗೆ ಹೆಚ್ಚಿನ ಮೈಲೇಜ್ ಸಹ ಕೊಡುತ್ತದೆ.
रमेश,
जी मालिक।
ये डिलीवरी कल तक हो जानी चाहिए।
मालिक वो गाड़ी में माइनर रिपेयरिंग की जरूरत पड़ रही है तो अभी 2 दिन लग जाएगा मालिक।
2 दिन?
जी मालिक।
2 दिन में लोग चांद पे पहुंच जाते हैं। माइनर रिपेयरिंग 4 घंटे में हो जाती है।
सिर्फ 4 घंटे?
टाटा मोटर्स सर्विस सेंटर के संपूर्ण सेवा प्रॉमिस में माइनर रिपेयरिंग 4 घंटे में और मेजर रिपेयरिंग 24 घंटे में हो जाती है, वो भी एक्सपर्ट टेक्नीशियंस द्वारा।
क्या बोल रहे हो सर?
सच बोल रहा हूँ, मेरी शक्ल मत देख, जा फोन कर, रिपेयर करा और डिलीवरी के लिए निकल।
ठीक है मालिक।
अरे भाई, सोच क्या रहे हैं? टाटा मोटर्स सर्विस सेंटर की संपूर्ण सेवा प्रॉमिस का भरपूर लाभ उठाओ और फिर क्या, फायदा ही फायदा। जब टाटा मोटर्स का भरोसा हो साथ, तो टेंशन की क्या बात। गाड़ी चलाते रहो, मुनाफा कमाते रहो।
ಒಟ್ಟಾರೆಯಾಗಿ intra V30 compact ಟ್ರಕ್ಕನ್ನು ಟಾಟಾ ಮೋಟಾರ್ಸ್ನವರು ಪ್ರೀಮಿಯಂ ಟಫ್ ಡಿಸೈನ್ ಫಿಲಾಸಫಿಯನ್ನು ಬಳಸಿ ತಯಾರು ಮಾಡುವುದರಿಂದ ಈ ಗಾಡಿಯನ್ನು ಪರ್ಚೇಸ್ ಮಾಡಬಯಸುವ, ಅಂದರೆ ಯಾರು ತಮ್ಮ ದೂರದ ಬಾಡಿಗೆ ಅಥವಾ ಸರಕು ಸಾಗಾಣಿಕೆಗೆ ಹಾಗೂ ಹೆಚ್ಚಿನ ಲೋಡ್ ಕ್ಯಾರಿ ಮಾಡಬಲ್ಲ ವಾಹನಕ್ಕಾಗಿ ನೋಡುತ್ತಿದ್ದಾರೋ ಅಂಥವರಿಗೆ ವಿಶೇಷವಾಗಿ ತಯಾರಿಸಲ್ಪಟ್ಟಿದೆ ಎಂದರೆ ತಪ್ಪಾಗಲ್ಲ. ಹಾಗೆಯೇ ಇದರ ಗ್ರೌಂಡ್ ಕ್ಲಿಯರೆನ್ಸ್ ಬಂದು 175 mm ಇರೋದರಿಂದ ಇದರ ಸ್ಟೆಬಿಲಿಟಿ ಬಂದು ಎಂಥ ಕಿತ್ತೋಗಿರೋ ರೋಡ್ಗಳಲ್ಲೂ ಸಹ ಸದೃಢವಾಗಿರುತ್ತದೆ. ಹಾಗೂ ಇದರ ಗ್ರೇಡಬಿಲಿಟಿ ಬಂದು 41% ಇರೋದ್ರಿಂದ ಘಾಟ್ ರೋಡ್ಸ್ ಆಗಲಿ, ಸಿಟಿಯಲ್ಲಿರುವಂತಹ ಎಂತಹದೇ ಫ್ಲೈಓವರ್ಗಳಲ್ಲೂ ಸರಾಗವಾಗಿ ಸಾಗಬಲ್ಲದು. ಇನ್ನಿದರ ಟೈರ್ ವಿಷಯಕ್ಕೆ ಬಂದರೆ 185 R14ನ, ಅಂದರೆ 14 ಇಂಚಿನ ಅಗಲವಾದ ರೇಡಿಯಲ್ ಟೈರ್ಗಳು. ಇದರಿಂದಾಗಿ ಹೆಚ್ಚಿನ ಲೋಡ್ ಕ್ಯಾರಿ ಮಾಡುವಂತಹ ದಕ್ಷತೆ ಕಾಣಬಹುದು.
ಇನ್ನಿದರ high performance engine 70 horse power, 160 NM torque, ಹಾಗೆಯೇ 0 ಕಿಲೋಮೀಟ್ರಿಂದ 60 ಕಿಲೋಮೀಟರ್ನ ಗಂಟೆಯ ಸ್ಪೀಡ್ ರೀಚ್ ಆಗಲು ಕೇವಲ 13.86 ಸೆಕೆಂಡ್ಸ್ನಲ್ಲೇ ರೀಚ್ ಆಗುತ್ತೆ. ಈ ಎಲ್ಲ ವಿಶಿಷ್ಟವಾದ ಲಕ್ಷಣಗಳುಳ್ಳ ಈ ಗಾಡಿಯಲ್ಲಿ ಇದರ NVH levels ತುಂಬಾ ಲೋ ಫೀಲ್ ಆಗುತ್ತೆ. ಅದು ನಿಮಗೆ ಗೊತ್ತಾಗಬೇಕಾದ್ರೆ ಒಮ್ಮೆ ನೀವು ಟೆಸ್ಟ್ ಡ್ರೈವ್ ಮಾಡಬೇಕು. ಹಾಗಾದರೆ ತಡ ಯಾಕೆ? ನಿಮಗೇನಾದರೂ ಈ ಗಾಡಿಯ ಅವಶ್ಯಕತೆ ಇದ್ದರೆ ಈ ಕೂಡಲೇ ನಿಮ್ಮ ನಿಯರೆಸ್ಟ್ ಡೀಲರ್ ಜೊತೆ ಮಾತಾಡಿ.